Tumakuru ಜಿಲ್ಲೆಯ ಶೇಷಾದ್ರಿಪುರಂಕಾಲೇಜಿನಲ್ಲಿ ಆಯೋಜಿಸಿದ್ದ ಎನ್ಎಸ್ಎಸ್ ಮತ್ತು ಐಕ್ಯೂಎಸ್ ವತಿಯಿಂದ ಯೂತ್ ಇಂಟೆಕ್ಸ್ ಪ್ರೋಗ್ರಾಂನ ಯೋಜನೆ ಮಾಡಲಾಗಿತ್ತು. ತುಮಕೂರು ಜಿಲ್ಲೆಯ ಶೇಷಾದ್ರಿಪುರಂಕಾಲೇಜಿನಲ್ಲಿ ಆಯೋಜಿಸಿದ್ದ ಎನ್ಎಸ್ಎಸ್ ಮತ್ತು ಐಕ್ಯೂಎಸ್ ವತಿಯಿಂದ ಯೂತ್ ಇಂಟೆಕ್ಸ್ ಪ್ರೋಗ್ರಾಂನ ಯೋಜನೆ ಮಾಡಲಾಗಿತ್ತು. ಈ ಪ್ರೋಗ್ರಾಂನ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ಮೀತಾ ರಾಜೀವ್ಲೋಚನ್, ಭಾರತ ಸರ್ಕಾರದ ಯುವ ವ್ಯವಹಾರಗಳ ಸಚಿವಾಲಯದ ಕಾರ್ಯದರ್ಶಿ, ನವದೆಹಲಿಗೆ ಆಗಮಿಸಿದ್ದರು. ಕಾಲೇಜು ವಿದ್ಯಾರ್ಥಿಗಳಿಗೆ ಮೈ ಭಾರತ ಡಿಜಿಟಲ್ ಲಿಟರಸಿ ಪೋರ್ಟಲ್ ಬಗ್ಗೆ, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಡಿಜಿಟಲ್ ಲಿಟರಸಿ ಪ್ರೋಗ್ರಾಂ ಬಗ್ಗೆ, ಸರ್ಕಾರಿ ಶಾಲೆಗಳಿಗೆ ಫ್ರೀ ಕಂಪ್ಯೂಟರ್ ಕೋಚಿಂಗ್ ನೀಡುವುದಾಗಿ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶ್ರೀಮತಿ ಮೀತಾ ರಾಜೀವ್ಲೋಚನ್ ಅವರು ಮಾತನಾಡಿದರು. ಹಾಗೂ ಇದೇ ಸಂದರ್ಭದಲ್ಲಿ ಶ್ರೀ ಕಾರ್ತಿಕೇಯನ್, ಪ್ರಾದೇಶಿಕ ನಿರ್ದೇಶಕ, ಶ್ರೀ ಯಲ್ಲಪ್ಪ ಉಪ್ಪಿನ, ಯುವ ಅಧಿಕಾರಿ, ಪ್ರಾದೇಶಿಕ ನಿರ್ದೇಶನಾಲಯ, ಪ್ರಿನ್ಸಿಪಲ್ ಜಗದೀಶ್, ಡಾಕ್ಟರ್ ಪ್ರತಾಪ್ ಲಿಂಗಯ್ಯ, ಎನ್ಎಸ್ಎಸ್ ರಾಜ್ಯ ಸಂಪರ್ಕ ಅಧಿಕಾರಿ ಡಾಕ್ಟರ್ ಮೌನೇಶ್ವರ ಶ್ರೀನಿವಾಸಯ್ಯ, ಶ್ರೀ ಮನೋಹರ್ ಎಪಿ, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಮತ್ತಿತರರು ಉಪಸ್ಥಿತರಿದ್ದರು.
ಶೇಷಾದ್ರಿಪುರಂ ಕಾಲೇಜ್ ತುಮಕೂರು ಇವತ್ತು NSS ಮತ್ತು ನಮ್ಮ IQAC ವತಿಯಿಂದ ಒಂದು ಯೂತ್ ಇಂಟ್ರಾಕ್ಷನ್ ಪ್ರೋಗ್ರಾಮ್ನ ಇಟ್ಕೊಂಡಿದ್ರು. ಈ ಒಂದು ಪ್ರೋಗ್ರಾಮ್ನಲ್ಲಿ ಶ್ರೀಮತಿ ಮೀತಾ ರಾಜೀವ್ ಲೋಚನ್ ಅಂತ ಹೇಳಿ, Secretary to Ministry of Youth Affairs, Government of India, New Delhi ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಅವರು ನಮ್ಮ ವಿದ್ಯಾರ್ಥಿಗಳನ್ನು ಮೈ ಭಾರತ್ ಪೋರ್ಟಲ್ ಮತ್ತು ಡಿಜಿಟಲ್ ಲಿಟ್ರಸಿ ಪ್ರೋಗ್ರಾಮ್ ಬಗ್ಗೆ ಒಂದು ಇಂಟ್ರಾಕ್ಷನ್ ಪ್ರೋಗ್ರಾಮ್ನಲ್ಲಿ ಮಾತಾಡಿದ್ರು. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನು ಅಂದರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಗೌರ್ಮೆಂಟ್ ಶಾಲೆಗಳಲ್ಲಿ ಡಿಜಿಟಲ್ ಲಿಟ್ರಸಿ ಪ್ರೋಗ್ರಾಮ್ನ ಆರ್ಗನೈಸ್ ಮಾಡಿ ಆ ಒಂದು ಮಕ್ಕಳಿಗೆ ಕಂಪ್ಯೂಟರ್ ನಾಲೆಡ್ಜ್ನ ಹೇಳ್ಕೊಡ್ಬೇಕು ಅಂಥೇಳಿ ಈ ಒಂದು ಕಾರ್ಯಕ್ರಮದ ಉದ್ದೇಶವಾಗಿತ್ತು. ಸೊ ಈ ಕಾರ್ಯಕ್ರಮದಲ್ಲಿ ಮೀತಾ ರಾಜೀವ್ ಲೋಚನ್ ಅವರ ಜೊತೆಗೆ ಮಿಸ್ಟರ್ ಕಾರ್ತಿಕೇಯನ್ ಅಂತ ಹೇಳಿ ರೀಜನಲ್ ಡೈರೆಕ್ಟರ್ ಬೆಂಗಳೂರು ಮತ್ತು ಪ್ರತಾಪ್ ಲಿಂಗಯ್ಯ ಅಂತ ಹೇಳಿ ಅವರು NSS state level officer ಅವರು ಮತ್ತು ನಮ್ಮ ತುಮಕೂರು ಯೂನಿವರ್ಸಿಟಿ NSS coordinator ಆಗಿರ್ತಕ್ಕಂಥ ಮೌನೇಶ್ವರ್ ಶ್ರೀನಿವಾಸ ರಾವ್ ಅವರು ಕೂಡ ಇದ್ದರು. ಮತ್ತು ನಮ್ಮ ಕಾಲೇಜಿನ ಮನೋಹರ್ ಸರ್ ಅಂತ ಹೇಳಿ NSS ಕಾರ್ಯಕ್ರಮಾಧಿಕಾರಿಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಸೊ ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಅವೇರ್ನೆಸ್ ಪ್ರೋಗ್ರಾಮ್ ಆಯಿತು. ಸೊ ಇದರಿಂದ ಎಷ್ಟು ಸ್ಕೂಲ್ಗಳಿದ್ದಾವೆ ಮತ್ತು ನಾವು ಯಾವ ರೀತಿ ಪ್ಲಾನ್ ಮಾಡ್ಕೋಬೇಕು ಅಂತ ಎಲ್ಲ ರೀತಿಯ ಒಂದು ಡಿಸ್ಕಷನ್ಸ್ ಕೂಡ ಇಲ್ಲಿ ನಡೀತು. ಸೊ ಮುಂದಿನ ದಿನಗಳಲ್ಲಿ ನಾವು ಗೌರ್ಮೆಂಟ್ ಸ್ಕೂಲ್ಗಳಿಗೆ ಹೋಗಿ ಒಂದು ಡಿಜಿಟಲ್ ಲಿಟ್ರಸಿ ಪ್ರೋಗ್ರಾಮ್ನ ಮಾಡಬೇಕು ಅಂತ ನಮ್ಮ ಕಾಲೇಜಿನಲ್ಲಿ ನಾವು ಕೂಡ ಒಂದು ಪ್ಲಾನನ್ನು ಇಟ್ಕೊಂಡಿದ್ದೀವಿ.